Guys, welcome to my new vlog. ಮತ್ತೆಲ್ಲ ಚಲೋ ಮಾತೆಲ್ಲ ಸೌಖ್ಯ ಅಂತದೆ, ಯಾನ ಸೌಖ್ಯಲೆ. ಸೊ ಇನಿ ಸಂಡೇ ಒಂಜಿ ಡೈಲಿ ರುಟೀನ್ ಟೈಪ್ ಒಂಜಿ ವ್ಲಾಗ್ ಮನ್ಪುಗ ಬಂದು. ಸೊ ಇತ್ತೆ ಮಧ್ಯಾಹ್ನ ನಗ ವ್ಲಾಗ್ ಮನ್ಪೆರ ಬಿಲ್ಲೆ ಪಂಡ ಇನಿ ಪಾರ್ಟ್ ಟೈಮ್ ಬೇಲೆ ಬಂದಿತ್ತದ. ಅವು ಇನಿ ಪಂಡ ವಾರಡ್ ಒಂಜಿ ದಿನ ಫುಲ್ ಡೇ ಉಂಡು. ಸೊ ಅಂಚ ಇನಿ ಸಂಡೇನಿ ತಿಕ್ಕದುಂಡು. ಅಂಚ ಐನ್ ಬೊಕ್ಕ ಇಲ್ಲದ ಬೇಲೆ ಪೂರ ಮಂತನಾಗ ಈತ್ ಕೊಡ್ತಂಡ ಅವು ನನಲ ಉಂಡು ಫುಲ್ ಡೇ. ಅಂಚ ಇತ್ತೆ ಇಲ್ಲದ ಬೇಲೆ ಮುಗಿಂಡತ, ಅಂಚ ಇತ್ತೆ ಸ್ಟಾರ್ಟ್ ಮನ್ಪುಗ ಬಂದಾಂಡ್. ಸೊ ಯಾನಿತ್ತೆ ವ್ಲಾಗ್ನ ಸ್ಟಾರ್ಟ್ ಮಲ್ತ್ನಾತಿ. ಅಂಚ ಮಧ್ಯಾಹ್ನದ ವನಸದ ಪೊರ್ತಿತ್ತೆ. ಇತ್ತೆ ಗಂಜಿಗ ಬಿಡ್ನಾತೀನಿ. ಚಾ ನಾಗ ಚೂರು ಲೇಟ್ ಆತ ನಿನ್ನೆ ಎಂಕ್ಲೆಗ್ ಚಾಯ್ಗೆ ಇಡ್ಲಿ. ಸೊ ಇಡ್ಲಿ ಬೇಯ್ನಾಗ ಲೇಟ್ ಆಂಡ್, ರಡ್ಡ್ ಸರ್ತಿ ಇತ್ತುಂಡು. ಅಂಚ ಅದು ಲೇಟ್ ಆಂಡ್. ಬೊಕ್ಕ ಗಂಜಿಗೆ ಮತ್ತೆ ಅರಿ ಪಾಡ್ದನ ಬೊಕ್ಕ ಲೇಟ್ ಆಂಡ್, ಗಂಜಿ ಆನಗ ಲೇಟ್ ಆಂಡ್. ಸೊ ಅಂಚ ವನಸ್ ಆನಗಲ ಲೇಟ್ ಆವೊಂದುಂಡು. ಅಂಚ ಇತ್ತೆ ಕಜಿಪು ಅವಡತಿ ರಾತ್ರೆ ಮನ್ಪುನ ಕರೆಂಟ್ ಪೋಂಡ ಬೊಕ್ಕ ಕಜಿಪು ಮನ್ಪೆರ್ಲ ಬಂಗ ಆಪುಂಡು. ಇತ್ತೆ ಪೊತ್ತು ಕುಕ್ಕು ಪೆಜಾರೋಡು ಉಪ್ಪುಂಚಿಗ್ ಕಾಟು ಕುಕ್ಕು. ಅಂಚ ಇತ್ತೆ ಒಂಜಿ ರಡ್ಡ್ ತಿಂಗಳು ಕುಕ್ಕುದವೇ ಹವ. ಕುಕ್ಕು ಉಪ್ಪುಂಚಿ ಕುಕ್ಕು ಉಪ್ಪುಂಚಿ ಕುಕ್ಕು ಉಪ್ಪುಂಚಿ ಉಪ್ಪುಂಚಿ ಇಲ್ಲಾಡಿತ್ತನೆ ಎಂಕ್ ತೂವೆ ಕುಕ್ಕು ಉಪ್ಪುಂಚಿ ರಡ್ಡ್ ಕುಕ್ಕು ಇತ್ತಲ್ಲ ಯಾರ್ಂಡ ಉಪ್ಪುಂಚಿಗ್. ಅಂಚ ಇತ್ತೆ ಎಲ್ಲೆಡ್ ಗಾಳಿಲ ಬರೊಂದುಂಡು. ಅಂಚ ಇತ್ತೆ ಬೂರು ಪೋಯಿನವ. ಅಂಚ ಅಮ್ಮ ಇತ್ತೆ ಸುದೇವರಿಗೆ ಪೋತೆರ್ ಚಿಕ್ಕದ ಗುಡ್ಡೆ ಅಂತ ಪನೊಂದಿಪ್ಪೆ ಎಡೆ ಪೋತು ಪೆಲಕೈ ಕೊಯ್ಯೊಂದರ ಆಪೆತಿಲ್ಲ ತೈಲ ಬೊಕ್ಕ ಅಮ್ಮಲ ಪೋದಿತ್ತೆರ್. ಐವತ್ತೆ ಪೆಲಕೈ ತುಂಬೊಂದು ಅಮ್ಮ ಅಲ್ಪ ರಡ್ಡ್ ಇಲ್ಲುಂಡು ಅಕಲ್ಡ ಪಾತೆರೊಂದು ಇಪ್ಪೊಡು ಅಂಶ. ಸೊ ಅಂಚ ಅಂಚ ಇತ್ತೆ ಬಡಲ ಒಂದುಂಡು ಕುಕ್ಕು ಪೆಜೊಂದು ಬರ್ಪೆ ಯಾನ್. ಸೊ ತೂಕ ಮೊಬೈಲ್ ಹಾಕೊಂಡು ಪೋಪೆ ವ್ಲಾಗ್ ಮನ್ಪೆರೆ ಮನ್ಪೊಲಿ ಆತ. ಗೈಸ್, ಎಂಕ್ ತಿಕ್ಕನ ಕುಕ್ಕು ತುಲೆ ಐನ್ ಕುಕ್ಕು ತಿಕ್ಕನ ಬೊಕ್ಕ ಪೆಜಿತ್ತೆರ್ ಬೇತೆಗ್ಲು. ಅಂಚ ಇತ್ತಿಂದು ಗಾಳಿ ಬುಡ್ದು ಫ್ರೆಶ್ ಫ್ರೆಶ್ ತಿಕ್ಕನ ಫ್ರೆಸ್ಸು <laughs> ತುಲೆ ಶೋಕು ದೆಕ್ಕ್ ದಿತ್ತು ಒಂಜಿ ಉಪ್ಪುಂಚಿ ಅನ್ಪುಗ ನಮ. ಹೇ ಗಾಯ್ಸ್, ನಮ್ಮ ಮುಲ್ಪ ಉಪ್ಪು ಮುಂಚಿಗ್ ರೆಡಿ ಮಂತೊಂದುಲ್ಲ. ಪೊಡಿಪ್ಪು ಎಡ್ದಕ್ಕ ಕೆಂಪು ಮುಂಚಿನ ಸುಟ್ಟು ಪಾಡ್ನ ಎಡ್ದಕ್ಕ ಸಕ್ಕರೆ ಅವು ಉಂದು ಕುಕ್ಕು ಒಂಚೂರು ದಾದ ಪಂಡ ಪುಳಿ ಉಂಡು. ಅಂಚ ಬೊಕ್ಕ ಕುಕ್ಕುನು ಯಾನ್ ಇಂಚ ಮೂರ್ದಿ ಒಂದೆ ಈ ಟೈಪ್ ಅವು ಎಡ್ಡೆ ಆಪುಂಡು ದಾದ ಇನ್ನು ನುರಿಪೆರಗ್ ಐಕ್ ಅಂಚ ಮೂರ್ದಿ ಒನ್ನ. ಗೈಸ್, ಮುಲ್ಪ ಇತ್ತೆ ಉಂದೆನ್ ನುರಿತುದಾಂಡ್ ಸಕ್ಕರೆ ಉಪ್ಪು ಐಡ್ದೊಕ ಉಂದು ಕಾಯ್ತಿತ್ತದ ಪಂಡ ಸೂಪ್ ಪಾಡ್ದಿತ್ತದ ಮುಂಚಿ ಅವೇನು ಮೂಜೆನೆ ಉಂದು ಕಟ್ಟಿಂದೆ ಪೊಡಿ ಮಂತನ. ಕುಕ್ಕುನು ಬೊಕ್ಕ ಮುಂಚಿನ ಮಾತ ನುರಿತದಾಂಡ್ ತೂನಗ ನಿಕ್ಲೆಗ್ ಏಸಿ ಯೋಜು, ಬಟ್ ಒಂದು ಟೇಸ್ಟ್ ಅಂತೂ ಸೂಪರ್ ಆಪುಂಡು. ಟ್ರೈ ಮನ್ಪಂದಗಲ ಟ್ರೈ ಮಂತುಲೆ. ಎನ್ನ ಲಾಗ್ ಪಾಡ್ನಗ ನಿಕ್ಲೆನ ಊರುಡಿಪ್ಪುನ ಕುಕ್ಕು ಪೂರ ಮುಗಿಯು. ಅಂಚ ನೆಕ್ಸ್ಟ್ ಇಯರ್ ಟ್ರೈ ಮನ್ಪುಲೆ. ನನಂದಕ್ಕೆ ಚೂರು ನೀರು ಕೊಟ್ಟುದು ಒಂಚೂರು ಓಣ್ಯರ್ ಹಾಕಲಿಕ್ಕೆ ಮನ್ಪೊಡು. ಗೈಸ್, ನಮ್ಮ ಬಾಯ್ಲ್ಡ್ ರೈಸ್ ಬೊಕ್ಕ ಉಂದು ಕುಕ್ಕು ಉಪ್ಪುಂಚಿ ತೂನಗ ಒಂಥರ ಅವು ಕಪ್ಪು ಕಪ್ಪುಂಡು ದಾಯ್ತಪ್ಪ ಅಂದ್ ತಿನ್ನನಗ್ಲೆಗ್, ಬಟ್ ತಿಂದುಂಡ ಸೂಪರ್ ಉಂಡು. ಕಾಯಿ ಮುಂಚಿ ಪಾಡ್ವಾದ ಸೇಮ್ ಅಂಚನೆ, ಬಟ್ ಈ ಮುಂಚಿ ಪಾಂಡಾಂಡ್.
ಬಾರಿ ಶೋಕಾಪುಂಡು. ಯಾನಂತೂ ಈ ಉಪ್ಪುಂಚಿ ಮಂತುನ ಒಂಜಿ ಎಳ್ಮ ಒರ್ಂಬ ಕೈಲ್ ಉನ್ಪೆ. ಕೆಲವುದಕ್ಲೆ ಇಷ್ಟ ಆಪುಂಡು, ಕೆಲವುದಕ್ಲೆ ಇಷ್ಟ ಆಪುಜಿ. ಎಂಕಂತೂ ಉಂದು ಕುಕ್ಕುದ ಸೀಸನ್ಡ್ ಉಂದು ಇತ್ತುಂಡ ಯಾನ್ ಏತ್ಲ ಉನ್ಪೆ. ಕೋರಿದ ಕಜಿಪುಲ ಬೊರ್ಚಿ ಉಂದು ಇತ್ತುಂಡ.
ಹೇ ಗಾಯ್ಸ್, ಎಂಕ್ ಕೋಡೆ ಲಾಗನ್ ಸರಿ ಕಟ್ ಕಂಟಿನ್ಯೂ ಮನ್ಪೆರೆ ಆಯ್ಜಿ. ಸೊ ಅಂಚಾದ್ ಯಾನ್ ಇನಿ ಲಾಗನ್ ಕಂಟಿನ್ಯೂ ಅಂತಂದಿಲ್ಲ. ಏನಿತ್ತೆ ಬೇಲೆ ಬಿದ್ದೊಣ್ಣ ತುಲಿ ಇತ್ತೆ ಯಾನ್ ವ್ಯಾನಿಟಿ ಬ್ಯಾಗ್ ಪಾಡ್ನ ದಾದ ಪಂಡ ಬ್ಯಾಗ್ ಪಾಡುವ ಇತ್ತೆ. ಐದು ಅಕ್ಕನ ಒಂಜಿ ಬ್ಯಾಗ್ ಇತ್ತುಂಡು, ಇತ್ತೆ ಐನ್ ಪಾಡ್ರೆ ಶುರು ಮಂತದೆ. ಅಂಚ ಅವು ಬ್ಯಾಗ್ದ ಕೈ ಪೋತಿತ್ತುಂಡು. ಅಂಚ ಅಕ್ಕ ಒಂಜಿ ಕೈ ಪೊಲ್ಲುದಿತ್ತಲ್ಲ ಅಲ್ಲಿ, ಅವೆಲ್ಲ ಪೋನ್ ಬತ್ತಿತ್ತು. ಬೊಕ್ಕ ನಾಲ್ಕು ಐನ್ಲ ಸ್ಟಿಚ್ ಮಾಡ್ಬೋದು ಬತ್ತು. ಕಡಬಡ್ ಪೊಲ್ಲುವೆರು ಚಪ್ಪಲ್ ಅಂತ ಅಲ್ಪ ಪೊಲ್ಲೊಂದು ಅದನ್ನ ಒಂಜಿ ಬತ್ತುಂಡು ಚೂರು ಬುಕ್ಕ ಬತ್ತೆರ್. ಓಕೆ ಗೈಸ್, ಇತ್ತೆ ರಿಕ್ಷಾ ಪೂರ ಪೋಂಡು. ಒಂಜಿ ಇತ್ತೆ ಪಿರ ಕಂಟಿನ್ಯೂ ಅಂತಂದಿಲ್ಲೆ. ಕೋಡೆ ಇಲ್ಲಡು ಮಸ್ತ್ ಕಿತಾಪತಿ ಆತನ. ಸೊ ಅಂಚಾದ್ ಯಾನ್ ವ್ಲಾಗ್ ಮೂಡು ಇಚ್ಚಂಡು. ಮಸ್ತ್ ಜನಕ್ಕೆ ಏನೊಂದು ಇತ್ತೆರ್, ಇಲ್ಲದ ಸ್ಟೋರಿ ಪನ್ಲೆ, ಇಲ್ಲದ ಸ್ಟೋರಿ ಪನ್ಲೆ ಅಂದ್. ಮಾತೆನ ನಮ್ಮ ಪಬ್ಲಿಕ್ ದೀಯರ ಆಪುಜಿ ಪಂಡ ನಮ್ಮ ಮಸ್ತ್ ಬೊಕ್ಕ ಫೇಸ್ ಮನ್ಪೊಡಾಪುಂಡು. ಸೊ ಅಂಚಾದ್ ಪನ್ಪುನ ಟೈಮ್ ಬನ್ನಗ ಯಾನ್ ಪನ್ಪೆ. ಇತ್ತೆ ಪನ್ಪುನ ಅತ್ ಉಂದು ಇಜ್ಜಿ, ಪನ್ಪುನ ಸಿಚುವೇಶನ್ಲ ಇಜ್ಜಿ ಯಾನ್. ಸೊ ಪಂಡ ನೆಕ್ಸ್ಟ್ ದಾದಾನ ಒಂಜಿ ಕಿತಾಪತಿ ಆಪುಂಡು. ಇಜ್ಜಂದೆ ಪೂರ ಯಾನ್ ಒಯ್ತ್ ಪಾಡೊಂಡ್ರೆ ರೆಡಿ ಇಜ್ಜಿ. ವ್ಯೂಸ್ ಬರು, ವ್ಯೂಸ್ ಬರು, ಎಡ್ಡೆ ಸಪೋರ್ಟ್ ತಿಕ್ಕು. ಬಟ್ ಇತ್ತೆ ಮಾತ್ರ ಪನ್ಪುನ ಟೈಮ್ ಅತ್ತು. ಸೊ ಅಂಚಾದ್ ಯಾನ್ ಇತ್ತೆ ಪನ್ಪುಜಿ, ಪನ್ಪುನ ಟೈಮ್ ಬನ್ನಗ ಪನ್ಪೆ. ಓಕೆ, ನಮ್ಮ ವ್ಯೂಸ್ಗೋಸ್ಕರ ಇಲ್ಲತೆ ಮನೇನ ನಮ್ಮ ಪರ್ಸ್ನಲ್ ಲೈಫ್ ಇಪ್ಪುಂಡತ, ಐನ್ ನಮ್ಮ ಬೀದಿಗೆ ಹೋಯ್ತು ಪಾಡೋಣ ಅನ್ಪದ ಈ ಜನನೇ ಬತ್ತದುಂಡು ಅರ್ಧಗ. ನಮ್ಮ ವ್ಯೂಸ್ ಕಮೆಂಟ್ಸ್ಗೋಸ್ಕರ ಬೊಕ ಸಪೋರ್ಟಿಗು ಸಪೋರ್ಟ್ ತಿಕ್ಕುಂಡು ಎಂಕ್, ಅವು ಹಂಡ್ರೆಡ್ ಪರ್ಸೆಂಟ್ ಪನ್ಪೆ. ಎಡ್ಡೆ ಸಪೋರ್ಟ್ ಮನ್ಪೆ. ಇಡೆ ಮುಟ್ಟಲ ಎನನ್ ಬುಡ್ದು ಪಾಡ್ತಿಜೆರ್ ಸಬ್ಸ್ಕ್ರೈಬರ್ಸ್. ಬಟ್ ನಮ್ಮ ಉಂಡತ ಒಂಥರ ಊರ್ತಕ್ನ ಎದುರು ಉಂದು ಚಪ್ಪೆ ಆತ್ ಪೋಪ ದಾನ. ಬೊಕ್ಕ ಮಾತೆರ್ಲ ಸಪೋರ್ಟ್ ಮನ್ಪೆರ್ ಯಾನ್ ಪನಯೆ. ಕೆಲವುದಕ್ಲು ಪಂಡ ಬೇತೆನೇ ರೀತಿಡ್ ತೂಪೆರ್. ಸೊ ಅಂಚಾದ್ ಇತ್ತೆನೆ ಮಾತೆಲ್ಲ ಎಂಕ್ ಪಂಡ್ರೆ ರೆಡಿ ಇಜ್ಜಿ. ಇಲ್ಲದ ಸ್ಟೋರಿ ಪನ್ಲೆ ಪನ್ಲೆ ಅಂದ್ ಮಸ್ತ್ ಜನ ಪನೊಂದಿತ್ತೆರ್. ಪನ್ಪೆ, ಆಂಡ ಇತ್ತೆ ಟೈಮ್ ಬತ್ತುದಿಜಿ. ನನ್ನ ನನ್ನ ಟೈಮ್ ಉಂಡು, ಬೊಕ ಯಾನ್ ಅಪಗ ಪನ್ಪೆ. ಸೊ ಪಂಡ್ರೆ ಮಸ್ತ್ ಉಂಡು, ಪನಿಯರ ಪೋಂಟ ದಾನ ಒಂಜಿ ಎಡವಟ್ಟು ಆಪುಂಡು. ಸೊ ಅಂಚಾದ್ ಯಾನ್ ಇತ್ತೆ ಪನ್ಪುಜಿ. ಮೂಲಂತೂ ಭಯಂಕರ ಜೋರುಂಡು ಮಾರ್ರೆ. ಛೆ, ಅಯ್ಯೋ ದೇವೆರೆ. ಸೊ ಅಂಚ ಮಾತ ಕತೆ ಗೈಸ್. ಬೊಕ ದಾದ ಅನ್ಪುನ ಪನ್ಲೆ, ಜೀವನ ಪಂಡಿ ಬೊಕ್ಕ ಕಷ್ಟ ಸುಖ ಪೂರ ಇಪ್ಪುಂಡು. ಐನ್ ಪೂರ ನಮ ನಿಭಾಯಿಸೊಂದು ಪೋಡಾತೆ, ದಾಲ ಅನ್ಪೆರೆ ಆಪುಜಿ. ನರಮನಿಯರತ ಅಂತೂ ಎನ್ನ ಸಿಚುವೇಶನ್ ಎಂಚ ಉಂಡು ಪಂಡ ಎಂಕ್ ಊರುಡು ಪೋಯೆರೆ ನಾಚಿಕೆ ಆವೊಂದುಂಡು. ಆ ಸಿಚುವೇಶನ್ ಉಲ್ಲೆ ಆತ್ ಪನೊಲಿ ಅತೆ. ಅವು ಬುಡ್ದು ಬೇತೆ ಪಂಡ್ರೆಗ್ ಸಾಧ್ಯ ಇಜ್ಜಿ.
ಈತ್ ಪನ್ಪೆ ಪಂಡ ನಿಕ್ಲೆ ಗೊತ್ತಾದಿಪ್ಪು ಯಾನ್ ಎಂಚಿನ ಸಿಚುವೇಶನ್ ಉಲ್ಲೆ ಪಂದ್. ಸೊ ಮಲ್ತನ ಲಾಗನ್ನಾತ್ ಎಡಿಟ್ ಮಂತ್ ಪಾಡ್ನಾತ್ ಪುರ್ಸೊತ್ತುಲ ಇಜ್ಜಿ. ಎಡ್ದಕ್ಕಂದು ದಾದಾಂಡ ಆತ್ ಸ್ಪೇಸ್ ಇಜ್ಜಿ ಎಂಕ್ ಇಲ್ಲಡ್ ಇನ್ನು ಮಲ್ತೊಂದು ಕುಲ್ಲುನಾತ್. ಪಂಡ ಬೇತೆ ನೆಟ್ ಯಾನ್ ಉಲ್ಲೆ ಐನ್ ಸರಿ ಮನ್ಪುನೆಡೆ ದಾದ ಎಂಕ್ ಒಂಜಿಲ ಮಂಡೆ ಪೋವೊಂದಿಜ್ಜಿ. ತುಕ ಎಂಚ ಪೂರ ಆಪುಂಡು. ಈ ಸಮಸ್ಯೆ ನಿವಾರಣೆ ಆಯಿ ಬೊಕ್ಕ ಯಾನ್ ನಿಕಲ್ಡ ಪೂರ ಶೇರ್ ಮನ್ಪೆ. ಓಕೆ, ಇತ್ತೆ ಇತ್ತೆ ಎಂಕ್ ಸತ್ಯಗ್ಲ ಪಂಡ್ರೆ ಮನಸ್ಸಿಜ್ಜಿ. ಬೊಕ್ಕ ದಾದ ಪಂಡ ಒಂಥರ ತೂಪುಂಡು ನಿಕುಲು ತೂಜಲ್ಲ ಸಮಾಜ ಒಂಥರ ತೂಪುಂಡು. ಅಂಚಾದ್ ಇತ್ತೆ ಪನ್ಪುನ ಸಿಚುವೇಶನ್ ಇಜ್ಜಿ ಯಾನ್. ಅಂಚ ಲಾಗ್ಲ ಮಸ್ತ್ ಲೇಟ್ ಆವೊಂದುಂಡು. ಮದ್ಮೆ ಆದೇ ಪದಿನೆಲ್ಮ ದಿನ, ಏ ಸಾರಿ, ಒಂಜಿ ತಿಂಗಳು ಆವೊಂದಿತ್ತುಂಡು. ನಲ್ಲ ಲಾಗ್ ಅಪ್ಲೋಡ್ ಮಂತುದಿಜ್ಜಿ. ಆತ್ ಹಿಂಸೆ ದಾದ. ಹ್ಞೂ ಇತ್ತೆ ಅಂತೂ ಯಾನ್ ಪೋವೊಂದುಲ್ಲೆ ಬೇಲೆಗ್. ಸೊ ಪೇಟೆಗ್ ರೀಚ್ ಆವೊಂದು ಬತ್ತೆ. ದಾದ ಮನ್ಪುನ, ಮಂಡೆನೆ ಬಲಿಪುಜಿಂದ್ ದಾದ ಮನ್ಪೊಡುಂದು ಗೊತ್ತಾವೊಂದಿಜ್ಜಿ. ಅಂಚಿನ ಸಿಚುವೇಶನ್ ಉಲ್ಲೆ. ಎನ್ನ ಪ್ರಾಬ್ಲಮ್ ಅತ್ತ್ ಪಂಡ ಇಲ್ಲ ಡೌನ್ ಉಂಡು. ತುಕ ಏಪಲ ಪನ್ಪೆ ಇಲ್ಲದ ಸ್ಟೋರಿ ಪಂಡ್ರೆ ಉಂಡತ ಪನ್ಪೆ ಅಪಗನ. ಓಕೆ, ಹಾಂ, ಎಂಕ್ ಒಯ್ಕ್ಲಾತೆ ಒಂಜಿ ರಡ್ಡ್ ಫ್ರೆಂಡ್ಸ್ ಉಲ್ಲೆರ್. ಪಂಡ ಪಂಡ ಎಂಚ ಪಂಡ ಬಾಯ್ಸ್ ಅಗ್ಲೆ ಎನನ್ ಏಪಗ್ಲ ಬುಡ್ದು ಐರ್ದುಕ್ಕ ಐರ್ದುಕ್ಕ ಎನ್ನ ಅಜ್ಜಿಲ್ಲದಕುಲು ಉಲ್ಲೆರ್. ಅಕ್ಲು ಎನನ್ ಬುಡ್ದು ಪಾಡ್ತಿಜೆರ್. ಎನ್ನ ಅಮ್ಮನ ಎನ್ನ ಅಕ್ಕನ ಇಡೆ ಮುಟ್ಟ ಬುಡ್ದು ಪಾಡ್ತಿಜೆರ್. ಸೊ ಅಕ್ಲು ಇಪ್ಪುನೆಡ್ದಾರ ಒಂಚೂರು ಧೈರ್ಯ ಉಲ್ಲೆ ಎಂಕ್. ದೇವೆರ್ನ ದಯೆಟ್ ಮಾತೆರೆಗ್ಲ ಸಂಬಂಧ ಒಂಜಿ ಮಾತೆರ್ನ ಫ್ಯಾಮಿಲಿಗ್ಲ ತಿಪ್ಪು ಸಂಬಂಧಿಕರು ದ್ರೋಹ ಮನ್ಪೆರ್. ಎಂಕಲ್ನೆಟ್ಲ ದ್ರೋಹ ಮನ್ಪುಜೆರಂದತ್. ಎಂಕಲ್ನೆಟ್ ಎಂಚ ಪಂಡ ಎನ್ನ ಅಮ್ಮನ ಫ್ಯಾಮಿಲಿ ತಗಲು ಎಡ್ಡೆ ಸಪೋರ್ಟ್ ಮನ್ಪೆರ್. ಅಪ್ಪನ ಫ್ಯಾಮಿಲಿ ತಕ್ಲ ಮನ್ಪೆರ್. ಬಟ್ ಏನ್ ಪನೊಂದಿಪ್ಪೆರ್ ಅಮ್ಮನ ಫ್ಯಾಮಿಲಿ ನಿಕ್ಲೆಗ್ ಗೊತ್ತಿಪ್ಪು, ನಿಕ್ ಕಣ್ಣಾರೆ ತೂವೊಂದ್ಲ ಇಪ್ಪುವೆರ್. ಸೊ ಮಸ್ತ್ ಸಪೋರ್ಟ್ ಉಂಡು ಅಕ್ಲ್ನ. ಯಾನ್ ಪೇಟೆಗ್ ರೀಚ್ ಆಯೆ ಬೊಕ್ಕ.
ಹಲೋ ಗಾಯ್ಸ್, ಯಾನಿತ್ತೆ ಇಲ್ಲ ಗಿತ್ತಿಯೆ ಬಯ್ಯಗ್. ಎಂಕಲ್ ಒಗ್ಗಟ್ಟ ಆಯ್ಜಿ ವ್ಲಾಗ್ ಮನ್ಪೆರಗ್. ಒಂಚಿತ್ತೆ ಎಂತು ಕೋಡೆದ ಲಾಗದ ಒಂಚೂರು ಕೋಡೆದ ಒಂಚೂರು ಏನಿದ್ದ ಪೂರ ಅನಗ ಆಪುಂಡು ಒಂಜಿ ಪತ್ತು ನಿಮಿಷದ ಲಾಗ್, ಯಾರು ಪತ್ತು ನಿಮಿಷದ ಅಂಡ. ಸೊ ಅಂಚಿತ್ತೆ ಇಲ್ಲಗ್ ಬತ್ತದ ಅಮ್ಮ ಕಜಿಪು ಮಲ್ತೊಂದುಲ್ಲೆರ್. ಅಂಚ ಕುಕ್ಕು ತೌತೆ ಬೊಕ್ಕ ಪೆಲತ್ತರಿದ ಕಜಿಪು. ಕುಕ್ಕು ಪೆಜಾತಿದೆರ್ ಓಲು ತೋಪುಡು ದೀತೆ. ಅಂಚ ಐನ್ ಕುಕ್ಕು ಇತ್ತೆ ತಿಂದುದಾಂಡ ಬಂಜಾರ ಕಾಟು ಕುಕ್ಕು ಚೀಪೆತ್ತನ. ಐನ್ ಕುಕ್ಕು ತಿಂದೆ. ಸುಮಾರು ದಿನ ಉಂಡು ಕುಕ್ಕು ತಿನ್ನಂದೆ. ಕುಕ್ಕುದ ಉಪ್ಪುಂಚಿಯೇ ತಿನ್ಪುನ. ಸೊ ಕುಕ್ಕು ಅಂಚನೆ ಇಂತನ ಅಂದ್ರೆ ಸುಮಾರು ದಿನ ಉಂಡು. ಅಂಚ ಕುಕ್ಕು ಇಂದತ್ ಕುಕ್ಕು ಇತ್ತೆ ದೆಕ್ಕದು ಮೂರ್ದು ಬಾಡ್ರೆ ಬಿದಣ್ಣ. ಸುಮಾರು ಕುಕ್ಕು ಇಕ್ಕತನ, ಒಂಜಿ ದೊಡ್ಡ ಕುಕ್ಕು ಇಕ್ಕತನ. ಇತ್ತೆ ಒಂಚೂರು ಒಂಜಿ ಈತ್ ಕುಕ್ಕುನು ಕಜಿಪು ಬೋಡ್ನ. ಅಂಚ ಅವು ಎಡ್ಡೆ ಆಪುಂಡು. ಬೊಕ್ಕ ಎನ್ನ ಅಜ್ಜಿಲ್ಲಡ್ ಬದನೆ ಐಡ್ದುಕ್ಕ ಕುಕ್ಕು ಬೆಂಡೆಕಾಯಿ ಅಲ್ತಂಡೆ ಪೂರ ಪಾಡ್ದು ಒಂಜಿ ಪಂಡ್ರ ಬಲ್ಲಿ ವರ್ಡ್ ಬಟ್ ಕಂಡ್ರ ಗುಟ್ಟಿ ಕಜಿಪು ಒಂಜಿ ಮಂತೊಂದಿತ್ತೆರ್. ಸೊ ಐಕ್ ಅಂಚನೆ ಪುದರ್ ಪನೊಂದಿತ್ತೆರ್, ದಾದ ಗೊತ್ತಿಜ್ಜಿ. ಸೊ ಅವು ಬಾರಿ ಶೋಕ ಒಂದಿತ್ತು, ಪಲ್ಯ ಟೈಪ್ ಮಂತೊಂದಿತ್ತೆರ್, ಬಾರಿ ಶೋಕ ಒಂದಿತ್ತು. ಎನ್ನ ಅಜ್ಜಿಲ್ಲಡ ಅಪಗ ಕಂಡ ಇಪ್ಪುನಗ ಬುಳೆಯೊಂದಿತ್ತೆರ್ ಬೆಂಡೆಕಾಯಿ, ತೌತೆ, ಅಲ್ತಂಡೆ ಪೂರ. ಆ ಟೈಮ್ ಮಂತೊಂದಿತ್ತು. ಐಕ್ ಕಂಡ್ರ ಗುಟ್ಟಿ ಕಜಿಪು ಪನೊಂದಿತ್ತೆರ್. ತೆಲಿಪೊಡ್ಚಿ, ಐದಕ್ಕ ಬ್ಯಾಡ್ ಕಮೆಂಟ್ ದಾಲ ಮಲ್ಪೊಡ್ಚಿ, ಅವು ಒಂಜಿ ಪುದರ್ ದೀತುನಕ್ಲೆ. ಸೊ ಅಂಚ ಇತ್ತೆ ಕುಕ್ಕು ದೆಕ್ಕಾರೊಡಿದೆ ನಮ್ಮನೆ ಹೋಗಿದ್ದೆ ಅರೆಪು ಕಡೆದು ಕುಕ್ಕು ಪಾಡ್ನಾನಿ ತೌತೆ ಮತ್ತೆ ಬುಳಿಯೊಂದು ಬರ್ತದೆ. ಕರೆಂಟ್ ಇಜ್ಜಾಂಡ್, ಬರ್ಸ ಮುಗಹಲ್ ಉಂಡು ಬಿತ್ತುಂಡು. ಅಂಚ ಮೂಲು ಕರೆಂಟ್ ಇಜ್ಜಂಡ ರೇಂಜ್ ಇಪ್ಪುಜಿ, ಅವು ಒಂಜಿ ಮಲ್ಲ ಪ್ರಾಬ್ಲಮ್. ಸೊ ಅಂಚ ಇತ್ತೆ ದೆಕಾರ್ಪೆ ಯಾನ್ ಕುಕ್ಕುನು. ಗೈಸ್, ಮಲ್ಪತಲೆ ಇಂಚ ಕಟ್ಸ್ ಪಾಡ್ದೆ ಯಾನ. ಓ ಎನ್ನ ಅಜ್ಜಿಲಲ್ಲ ಪಾಡೊಂತಿರು ಇಂಚನೆ ಒಂಜಿ ಸುತ್ತಲ ಒಂಜಿ ಇಂದು ಮನ್ಪುನ ಬರೆ ಇಪ್ಪುನ ಅಂಚ ಇತ್ತು ಕುಕ್ಕು ನನ ಪಾಡೊಡು. ಸೊ ಇತ್ತೆ ಕುಕ್ಕು ನಮ್ಮ ಪಾಡ್ಗ. ಸ್ವಾಹ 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 ಸ್ವಾಹ. ಬೇಡ ಚೂರು ಬೇರೆ ಇತ್ತೆ ಕಲ್ಡೋಡು ಒಂಚೂರು ನನ ಬಿಯ್ಯೋಡು ಚೂರು ಬಿಯ್ಯರ ದುಂಬು ನಮ್ಮ ಒಂಚೂರು ಕಲ್ಡಕ. ಓಕೆ, ನೆಟ್ ತತ್ತೆಂಡು ಕುಕ್ಕುಂಡು ಪೆಲತ್ತರಿಂಡು ಮೂಜಿ ಬಗೆತ ಒಂಜಿ ಕಜಿಪು.